ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರುಸಾರ್ವಭೌಮರ ಋಜುತ್ವದ ವಿಷಯದಲ್ಲಿ ಮದಭಾವಿಯವರು ಏನೆಲ್ಲ ಆಕ್ಷೇಪಗಳನ್ನು ಮಾಡಿದ್ದಾರೆ, ಪ್ರಧಾನ ಆಕ್ಷೇಪಗಳು, ಅವೆಲ್ಲದಕ್ಕೂ ಸಹಿತ ಉತ್ತರವನ್ನು ಪಡೆದಾಯಿತು. ಇನ್ನು ಮದಭಾವಿಯವರ ಕ್ಷುಲ್ಲಕ ಆಕ್ಷೇಪಗಳೇನಿವೆ ಅವುಗಳನ್ನು ಕೈಗೆತ್ತಿಕೊಂಡು ಉತ್ತರ ನೀಡಲಿಕ್ಕೆ ಆರಂಭ ಮಾಡ್ತೇನೆ. ಮದಭಾವಿಯವರು ರಾಜರ ದ್ವೇಷವನ್ನು ಮಾಡುತ್ತಾ ಮತ್ತು ನನ್ನ ಮೇಲೆ ವೈಯಕ್ತಿಕ ದ್ವೇಷವಿದೆ ಅಂತ ಹೇಳ್ತಾ ನನ್ನ ಬಾಯಿ ಮುಚ್ಚಿಸಲಿಕ್ಕೆ ಬಂದ ಅಂತ ಹೇಳಿ ಪಾಪ ಓಡಿ ಹೋಗಿದ್ದಾರೆ. ಆ ರೀತಿಯಾಗಿ ಬಂದು ನಾವು ಹೇಳಿದ್ದೆಲ್ಲವೂ ತಪ್ಪು ಅನ್ನುವ ಹಾಗೆ ಮಾತನಾಡಲಿಕ್ಕೆ ಆರಂಭ ಮಾಡಿದ್ದರು. ಶ್ರೀಮದ್ ಸ್ವಾತಿ ಕ್ಷೇತ್ರದಲ್ಲಿ ಪ್ರವಚನ ಮಾಡುವಂತಹ ಸಂದರ್ಭದೊಳಗೆ ಋಜುತ್ವ ಇದು ದಿಗ್ದಿಗಂತ ವ್ಯಾಪಿಯಾದಂತಹ ತತ್ವ ಮತ್ತು ಗುಹ್ಯವಾದಂತಹ ತತ್ವ ಎರಡೂ ಮಾತುಗಳನ್ನು ನಾನು ಹೇಳಿದ್ದೇನೆ. ಅದನ್ನಿಟ್ಟುಕೊಂಡು ಇದು ದಿಗ್ದಿಗಂತ ವ್ಯಾಪಿ ಹೇಗೆ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಅವರ ಪ್ರಶ್ನೆಯನ್ನು ಕೇಳಿ.
ದಿಗ್ದಿಗಂತದಲ್ಲಿ ವ್ಯಾಪಿಸಿರುವಂತಹ ತತ್ವ ಅಂತ ಹೇಳಬೇಕಾದ್ರೆ ಮೊದಲು ನಮ್ಮಲ್ಲಿ ಜನಸಂಖ್ಯೆ ಎಷ್ಟಿದೆ ಅಂತ ಅನ್ನೋದನ್ನ ನೋಡೋಣ. ಇಡೀ ಜಗತ್ತಿನಲ್ಲೇನೆ ಪ್ರಾಯ ಒಂದು 800 ಕೋಟಿ ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಅದರಲ್ಲಿ ಹೆಚ್ಚಿನ ಜನ ಇರೋದೇ ಈ ಕ್ರಿಶ್ಚಿಯನ್ ಮತವನ್ನ ಅವಲಂಬಿಸಿರುವವರು. ಕ್ರಿಶ್ಚಿಯಾನಿಟಿ ಹೆಚ್ಚು ಭಾಗದಲ್ಲಿ ಇದೆ. ಅದಾದ ಮೇಲೆ ಇಸ್ಲಾಂ ಮತ ಬೇರೆ ಬೇರೆ ಕಡೆಗೆ ವ್ಯಾಪಿಸಿ ಇದೆ. ದೇವರನ್ನ ಆರಾಧನೆ ಮಾಡಿ ಭಕ್ತಿ ಪಥದಲ್ಲಿ ಇರುವಂತಹ ಕೋಟಿ ಕೋಟಿ ಜನ ಇವತ್ತಿಗೂ ಕೂಡ ನಮಗೆ ನೋಡೋದಕ್ಕೆ ಸಿಗ್ತಾರೆ. ವಿದೇಶಗಳಲ್ಲೂ ಕೂಡ ಈ ಕೃಷ್ಣನ ಭಕ್ತಿ ಪಥವನ್ನ ಆರಾಧನೆ ಮಾಡುವ ಜನ, ಅದನ್ನು ಅನುಸರಿಸುವ ಜನ ಇದ್ದಾರೆ. ಆದರೆ ವಾಯುದೇವರ ಜೀವೋತ್ತಮತ್ವವನ್ನು ಒಪ್ಪುವಂತಹ ಜನ ಬಹಳ ಕಡಿಮೆ. ವಾಯುದೇವರ ಜೀವೋತ್ತಮತ್ವವನ್ನ ಬ್ರಾಹ್ಮಣರಲ್ಲಿಯೇನೆ ಎಲ್ಲರೂ ಒಪ್ಪುವಂತಹ ಪ್ರಸಂಗ ಇಲ್ಲ. ವಾಯುದೇವರ ಜೀವೋತ್ತಮತ್ವ, ದೇವರ ಸರ್ವೋತ್ತಮತ್ವ, ದೇವರಲ್ಲಿ ಭಕ್ತಿಯನ್ನು ಮಾಡುವ ಜನ ಬೇಕಾದಷ್ಟಿದ್ರೂ ಕೂಡ ಶ್ರೀಮದಾಚಾರ್ಯರು ಕೊಟ್ಟಂತಹ ಮತಕ್ಕೆ ಅನುಗುಣವಾಗಿ ಆ ವಿಷ್ಣು ಸರ್ವೋತ್ತಮತ್ವವನ್ನ, ವಾಯು ಜೀವೋತ್ತಮತ್ವವನ್ನ, ತಾರತಮ್ಯವನ್ನ ಒಪ್ಪದೇ ಇರುವಂತಹ ಜನ ಬಹಳಷ್ಟಿದ್ದಾರೆ. ನಮ್ಮ ಮಾಧ್ವರು ಶ್ರೀಮದಾಚಾರ್ಯರ ಅನುಯಾಯಿಗಳು ಅಂತ ನಾವು ಯಾರನ್ನ ಹೇಳ್ತೇವೆ, ನಮಗೆ ಲಕ್ಷಾವಧಿ ಜನ ನೋಡೋದಕ್ಕೆ ಸಿಗ್ತಾರೆ, ಹತ್ತಾರು ಲಕ್ಷ ಜನ ಆಗಬಹುದು. ಇದರಲ್ಲಿ ಋಜುತ್ವದ ಮಾತನ್ನು ಒಪ್ಪುವಂತಹ ಜನ ನಮಗೆ ಎಷ್ಟು ಸಿಗಬಹುದು? ಸೋದೆ ಮಠದ ಪರಂಪರೆಯಲ್ಲಿ ಬಂದಂತಹ ಆ ಮಠಕ್ಕೆ ನಿಷ್ಠರಾದಂತಹ ಜನ.
ಮದಭಾವಿಯವರೇ, ನಿಮ್ಮ ಮಾತಿಗೆ ಸಾಕ್ಷಾತ್ ಭಾವಿ ಸಮೀರರು ಮತ್ತು ಸಾಕ್ಷಾತ್ ಶ್ರೀಮದ್ ಆನಂದ ತೀರ್ಥ ಭಗವತ್ ಪದಾಚಾರ್ಯರು ಉತ್ತರವನ್ನು ಕೊಟ್ಟಿದ್ದಾರೆ. ಭಾವಿ ಸಮೀರರು ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನದಲ್ಲಿ ಹೇಳ್ತಾರೆ, ಶೇಷಾದ್ರಿ ಪಂಡಿತಸ್ಯಾಪಿ ವಕ್ತವ್ಯ ಸ್ವಪ್ನ ವೈಭವ ವ್ಯಾಸರಾಜಾಖ್ಯ ಭಕ್ತಸ್ಯ ತಥಾ ತದನುಜಸ್ಯ ಚ ತೈಶ್ರುತಂ ಚೇದಿದಂ ಸರ್ವಂ ತ್ರೈಲೋಕ್ಯಂ ಶ್ರುತಮೇವ ಹಿ. ಮೂರು ಜನ ಕೇಳಬೇಕು ಈ ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನವನ್ನು. ಶೇಷಾದ್ರಿ ಪಂಡಿತ, ವ್ಯಾಸರಾಜ ಅನ್ನುವಂತಹ ಪಂಡಿತ ಮತ್ತು ಅವರ ತಮ್ಮ. ಇದರ ಬಗ್ಗೆ ಇವೆಲ್ಲವೂ ಕೂಡ ಸೂಕ್ಷ್ಮವಾದಂತಹ ವಿಷಯಗಳು. ಆಖ್ಯಾನದ ವಿಷಯ ಬಂದಾಗ ಇದನ್ನು ಅರ್ಥ ಮಾಡಿಕೊಳ್ಳುವ ರೀತಿಯನ್ನು ಸ್ವಲ್ಪ ತಿಳಿಸಿ ಹೇಳ್ತೇನೆ. ಈ ಮೂರು ಜನ ತಿಳಿದರೆ ಮೂರು ಲೋಕವೂ ತಿಳಿದಂತೆ.
ಮೂರು ಜನ ತಿಳಿದರೆ ಮೂರು ಲೋಕ ಹೇಗೆ ತಿಳಿದಂಗಾಗತ್ತೆ? ಶ್ರೀಮದ್ ಪದ್ಮನಾಭ ತೀರ್ಥಗುರು ಸಾರ್ವಭೌಮರು ಸನ್ಯಾಯ ರತ್ನಾವಳಿಯಲ್ಲಿ ಉತ್ತರ ಕೊಡ್ತಾರೆ. ಬಹಳ ಅದ್ಭುತವಾದ ಉತ್ತರ. ಗ್ರಾಮದ ಮುಖ್ಯಸ್ಥನಿಗೆ ಹೋಗಿ ನೀನು ಗ್ರಾಮದವರನ್ನೆಲ್ಲ ಕರ್ಕೊಂಡು ಬರಬೇಕು ಅಂತಂದರೆ ಇಡೀ ಗ್ರಾಮವನ್ನು ಕರೆದಂತೆ. ಹಾಗೆ ತಿಳಿಯಬೇಕಾದವರು ತಿಳಿದರೆ, ಕರೆಯಬೇಕಾದವರನ್ನು ಕರೆದರೆ ಎಲ್ಲರನ್ನೂ ಕರೆದಂತೆ. ಒಂದು ಊರನ್ನು ಆಹ್ವಾನ ಮಾಡಬೇಕಾಗಿದೆ, ಊರಿನ ಮುಖ್ಯಸ್ಥರನ್ನು ಆಹ್ವಾನ ಮಾಡಿದರೆ ಇಡೀ ಊರನ್ನು ಆಹ್ವಾನ ಮಾಡಿದಂತೆ. ಹಾಗೆಯೇ ಯಾರು ಈ ಗ್ರಂಥವನ್ನು ತಿಳಿಯಬೇಕೋ ಅವರು ತಿಳಿದರೆ ಎಲ್ಲರೂ ತಿಳಿದಂತೆ. ಈ ಋಜುತ್ವದ ವಿಷಯದ ಕುರಿತಾಗಿ ಯಾರು ತಿಳಿಬೇಕು? ಪ್ರಧಾನವಾಗಿ ತಿಳಿಯಬೇಕಾದ್ದು ರಾಜರ ಭಕ್ತರು. ಋಜುತ್ವದ ಉಪಾಸನೆಯಿಂದ ಯಾರು ಮುಕ್ತಿಯನ್ನು ಪಡೆಯಬೇಕಾಗಿದೆ, ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ, ಅವರು ತಿಳಿಯಬೇಕು. ಯಾರು ಋಜುತ್ವವನ್ನು ವಿರೋಧ ಮಾಡಬೇಕಾಗಿದೆ ಅವರಿಗೂ ಅದರ ಬಗ್ಗೆ ಎಷ್ಟು ತಿಳಿಯಬೇಕೋ ಅಷ್ಟು ತಿಳಿಯಬೇಕು. ಋಜುತ್ವ ವಿರೋಧಿಗಳಿಗೂ ಇದು ಮುಟ್ತದೆ, ಋಜುತ್ವದ ಉಪಾಸನೆ ಮಾಡುವವರಿಗೂ ಮುಟ್ತದೆ, ಎಲ್ಲರನ್ನೂ ಮುಟ್ಟಿದಂತೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಚರಿತ್ರೆ ಅವರಿಗುತ್ತರ ಕೊಡುತ್ತದೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಕಾಲಕ್ಕೆ ಪದ್ಮತೀರ್ಥ ಅಂತ ಒಬ್ಬ ಪರಮ ದುಷ್ಟ ಇರ್ತಾನೆ. ಆಚಾರ್ಯರ ಗ್ರಂಥಗಳನ್ನು ಅಪಹಾರ ಮಾಡಿ ಆಚಾರ್ಯರ ತತ್ವದ ಪ್ರಚಾರವನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಾನೆ. ಗ್ರಂಥಾಕರ್ಷಾದ್ಯುದ್ಯತೈಹಿ ಅಸ್ಮದೀಯೈಹಿ ಅಂತೇಳಿ ಅದಕ್ಕಾಗಿ ಪ್ರಯತ್ನ ಪಟ್ಟು ವಿಷ್ಣುಮಂಗಲದ ಬಳಿಯಲ್ಲಿ ಆಚಾರ್ಯರ ಗ್ರಂಥಗಳಿದ್ರೆ ಅವೆಲ್ಲವನ್ನು ಅಪಹಾರ ಮಾಡಿಸಿರ್ತಾನೆ. ನೋಡಿ, ಈ ಆ್ಯಪ್ಗಳನ್ನು ನಿಲ್ಲಿಸುವಂಥದ್ದು, ಹ್ಯಾಕ್ ಮಾಡಿಸುವಂಥದ್ದು, ಇನ್ನೊಬ್ಬರ ಮಾತು ಹೋಗಿ ಮುಟ್ಟಬಾರದು ಜಗತ್ತಿಗೆ ಅಂತ ಅನ್ನುವಂಥದ್ದೇನಿದೆಯಲ್ಲ, ಅದು ಇವತ್ತಿಂದಲ್ಲ, ಅವತ್ತಿಂದಲೂ ಇದೆ. ಇದೊಂದು ದೊಡ್ಡ ಪರಂಪರೆ ಇದು, ದೊಡ್ಡ ಪರಂಪರೆ ಇದು. ಆ ಪದ್ಮತೀರ್ಥನ ಬಳಿಗೆ ಆಚಾರ್ಯರು ಹೋಗ್ತಾರೆ. ವಿಷ್ಣು ಮಂಗಲ ದೇಶಾಂತೆ ಹೃದಾಂಕವಲಿಕಾನ್ನಿಜಾಂ ಶ್ರುತ್ವಾ ರಜತ ಪೀಠಸ್ಥಃ ಏಕವಾಟಂ ಯಯೌ ಗುರುಹು. ಏಕವಾಟ ಅಂತ ಪ್ರದೇಶ, ಅಲ್ಲಿಗೆ ಶ್ರೀಮದಾಚಾರ್ಯರು ಬರ್ತಾರೆ. ತತ್ರಸ್ಥಂ ಚೋಲಜಂ ದೃಷ್ಟ್ವಾ ಸ್ವಶಿಷ್ಯೈಸ್ತಂ ರುರೋಧಸಃ. ಅಲ್ಲ ಪದ್ಮತೀರ್ಥ ಇರ್ತಾನೆ, ಆಚಾರ್ಯ ಶಿಷ್ಯನನ್ನು ಕರೆಸೈ ನಿಲ್ಲಿಸೋನನ್ನ ಅಂತ ಹೇಳ್ತಾರೆ. ನಿಲ್ಲಿಸ್ತಾರೆ, ಅವನು ನಿಂತ್ಕೊಳ್ತಾನೆ. ಆಗ ಆ ಪದ್ಮತೀರ್ಥ ಶ್ರೀಮದಾಚಾರ್ಯರಿಗೆ ಹೇಳ್ತಾನೆ, ತ್ವಚ್ಛಾಸ್ತ್ರಂ ಸಾಧಯಸಿ ಚೇತ್ ಪ್ರಾಶ್ನಿಕಾನ್ ಆಹ್ವಯತ್ಯಸೌ. ನಿಮ್ಮ ಶಾಸ್ತ್ರವನ್ನು ನೀವು ಸಾಧನೆ ಮಾಡೋ ಸಾಮರ್ಥ್ಯ ಇದ್ದರೆ ಪ್ರಾಶ್ನಿಕರನ್ನು ಕರೆಸರಿ ಅಂತ. ಮಧ್ವಸ್ತೇನೋರಿತಃ ಪ್ರೋಚೆ ಅತ್ರ ಆಹ್ವಯಚ್ಛಸಿ ಚೇದಿತಿ. ನಿನಗೆ ಅಪೇಕ್ಷೆ ಇದ್ದರೆ ನೀನೇ ಕರೆಸ್ಬಿಡಪ್ಪ ಅಂತ. ಆಗ ಪದ್ಮತೀರ್ಥ ಹೇಳ್ತಾನೆ, ಕೃತಕೃತ್ಯೋಸ್ಮಿ ಮೇ ಶಾಸ್ತ್ರಂ ವ್ಯಾಪ್ತಮಿತ್ಯುದಿತೇ ಮನ. ನನ್ನ ಶಾಸ್ತ್ರ ಎಲ್ಲ ಕಡೆಯಲ್ಲಿದೆ, ಎಲ್ಲ ಕಡೆಗಿರೋದು ನಮ್ಮ ಶಾಸ್ತ್ರವೇ, ಮಾಯಾವಾದವೇ ಅಂತಾನವ. ಆಗ ಶ್ರೀಮದಾಚಾರ್ಯ ಹೇಳ್ತಾರೆ, ಪ್ರೋಚೇ ಮಧ್ವೋ ಮಮ ವ್ಯಾಪ್ತಂ ತ್ರೈಲೋಕ್ಯೇ ಶಾಸ್ತ್ರಮಿತ್ಯಂ. ನಿನ್ನ ಶಾಸ್ತ್ರ ಇಲ್ಲಿ ಮಾತ್ರ ವ್ಯಾಪ್ತವಾಗಿರಬಹುದು, ನಮ್ಮ ಶಾಸ್ತ್ರ ಮೂರು ಲೋಕಗಳಲ್ಲಿ ವ್ಯಾಪ್ತವಾಗಿದೆ.
ಶ್ರೀಮದಾಚಾರ್ಯರು ಹೇಳ್ತಾರೆ. ಆಗ ಅವನಂತಾನೆ, ಅಂತರ್ಯಾಮಿ ಹಂತವೇದ ತವೇದಂ ಷಠ್ಯ ಭಾಷಿತಂ. ನೀವು ಶಾಠ್ಯದಿಂದ ಮಾತಾಡ್ತಾ ಇದ್ದೀರಾ, ನೀವು ಹೇಳ್ತಾ ಇರೋದು ಸತ್ಯವೋ ಸುಳ್ಳೋ ಅಂತ ಅಂತರ್ಯಾಮಿಗೆ ಗೊತ್ತು ಅಂತಾನೆ ಆ ಪದ್ಮತೀರ್ಥ. ಆಗ ಆಚಾರ್ಯರು ಅಪಹಾಸ ಮಾಡಿ ಹೇಳ್ತಾರೆ, ಇತಿ ಬ್ರುವಾಣಂ ತಂ ಪ್ರೋಚೆ ಮಧ್ವಃ ಸ್ಮಿತಮುಖಾಂಬುಜಃ ವ್ಯಾಪ್ತಂ ತ್ವಯ್ಯೇವ ಮಚ್ಛಾಸ್ತ್ರಂ ಕಿಮುತಾನ್ಯತ್ರ ಬಾಲಿಶ. ಏ ಬಾಲಿಶ ಮೂರ್ಖ, ನನ್ನ ಶಾಸ್ತ್ರ ನಿನ್ನಲ್ಲೇ ವ್ಯಾಪ್ತವಾಗಿದೆಯಲ್ಲೋ. ಅಂತರ್ಯಾಮಿ ನಿಯಮ್ಯಶ್ಚ ತ್ವಯೈವ ಅಂಗೀಕೃತಾವಿತಿ. ಅಂತರ್ಯಾಮಿ ನಾರಾಯಣ ನಿಯಾಮಕನಾದವನು, ನಿಯಮ್ಯ ಜೀವ, ಇದು ಯಾರ ಸಿದ್ಧಾಂತ? ನನ್ನ ಸಿದ್ಧಾಂತ, ನೀನೇ ಒಪ್ಪಿದ್ದೀಯಲ್ಲ. ಅಂತರ್ಯಾಮಿ ತಿಳಿದಿದ್ದಾನೆ ಅಂತ ನೀ ಹೇಳ್ತಾ ಇದೀಯ ಅಂದರೆ ನನ್ನ ಸಿದ್ಧಾಂತ ಒಪ್ಪಿದ್ಯಲ್ಲ, ನಿನ್ನಲ್ಲೇ ವ್ಯಾಪ್ತವಾಗಿದೆ ನನ್ನ ಶಾಸ್ತ್ರ, ಬಾಲಿಶ ನೀನು ಅಂತ ಶ್ರೀಮದಾಚಾರ್ಯರೇನು ಪದ್ಮತೀರ್ಥನಿಗೆ ಉತ್ತರ ಕೊಟ್ಟರಲ್ಲ, ಈ ಮದಭಾವಿಯವರಿಗೂ ಆ ಶ್ರೀಮದಾಚಾರ್ಯರ ವಾಕ್ಯವೇ ಉತ್ತರ. ಬಾಲಿಶ, ಹೇ ಮದಭಾವಿಯವರೇ, ವ್ಯಾಪ್ತಂ ತ್ವಯ್ಯೇವ, ದಿಗ್ದಿಗಂತದಲ್ಲಿ ವ್ಯಾಪ್ತವಾಗಿದೆ ಋಜುತ್ವದ ವಿಷಯ ಅಂತ ನಾವು ಹೇಳಿದೆವು, ನಿಮ್ಮಲ್ಲೇ ವ್ಯಾಪ್ತವಾಗಿದೆ. ಯಾವ ಗ್ರಂಥವನ್ನು ನೀವು ಪ್ರಮಾಣ ಅಂತ ಒಪ್ಪೋದಿಲ್ಲವೋ, ಯಾವ ಗ್ರಂಥದಲ್ಲಿ ಋಜುತ್ವ ಸುಸ್ಥಾಪಿತವಾಗಿದೆಯೋ ಅಂಥ ಸ್ವಪ್ನ ವೃಂದಾವನಾಖ್ಯಾನದಲ್ಲಿರುವ ಶ್ಲೋಕ ಕಾಮಧೇನು ಯಥಾಪೂರ್ವಂ ಅಂತ ನೀವೇ ಹೇಳ್ತಾ ಇದ್ದೀರಿ. ಕೇಳಿ ನಿಮ್ಮ ಮಾತನ್ನು ಮದಭಾವಿಯವರೇ.
ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ.
ಮತ್ತು ಮದಭಾವಿಯವರ ಮುದ್ರೆ ಇರಬೇಕಲ್ಲ ಅದರೊಳಗೆ. ಮದಭಾವಿಯವರ ಬುದ್ಧಿ ತಾಮಸೀ ಬುದ್ಧಿ ಅಂತ ಭಗವದ್ಗೀತೆ ಹೇಳುತ್ತೆ. ಸರ್ವಾರ್ಥಾನ್ ವಿಪರೀತಾಂಶ್ಚ ಬುದ್ಧಿಸ್ಸಾ ಪಾರ್ಥ ತಾಮಸಿ. ಪ್ರತಿಯೊಂದನ್ನು ವಿಪರೀತವಾಗಿ ತಿಳ್ಕೊಳ್ಬೇಕು. ಈ ಸ್ವಪ್ನ ವೃಂದಾವನಾಖ್ಯಾನದಲ್ಲಿ ಈ ಶ್ಲೋಕವಿದೆ ಅನ್ನೋ ಜ್ಞಾನವೇ ಇಲ್ಲ ಮೊದಲಿಗೆ, ಅದರ ಕುರಿತ ಭ್ರಾಂತಿ ಇದೆ. ಎರಡನೆಯದು, ಆ ಶ್ಲೋಕವನ್ನು ಸಹಿತ ತಪ್ಪಾಗಿ ಹೇಳ್ತಾರೆ. ನಮ್ಮ ರಾಜರು ನಮಗೆ ಉಪದೇಶ ಮಾಡೋದೇನು? ಶ್ರೀಪಾದೋಭಿಷ್ಟದ ಸತಾಂ ಅಂತ ಹೇಳಿ. ಇವ್ರು ಹೇಳೋದೇನು? ಶ್ರೀಪಾದೋಭಿಷ್ಟದ ಸದಾ ಅಂತ ಹೇಳಿ.
ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟತಃ ಸದಾ. ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ.
ಸರ್ವಾರ್ಥಾನ್ ವಿಪರೀತಾಂಶ್ಚ, ಎಲ್ಲವನ್ನ ವಿಪರೀತವಾಗಿಯೇ ಅರ್ಥ ಮಾಡಿಕೊಳ್ಳುವವರು. ಮದಭಾವಿಯವರೇ, ಶ್ರೀಮದಾಚಾರ್ಯರು ಕೊಟ್ಟ ಉತ್ತರ ಸಿಕ್ತ ನಿಮಗೆ? ಶ್ರೀಮದಾಚಾರ್ಯ ಹೇಳಿದ್ದೇನು? ನಮ್ಮ ಶಾಸ್ತ್ರ ಮೂರು ಲೋಕಗಳಲ್ಲಿ ವ್ಯಾಪ್ತವಾಗಿದೆ, ದಿಗ್ದಿಗಂತದಲ್ಲಿ ಋಜುತ್ವ ವ್ಯಾಪ್ತವಾಗಿದೆ ಅಂತ ನಾವು ಹೇಳಿದೆವು. ನೀವದಕ್ಕೇನು ಪ್ರಶ್ನೆ ಮಾಡಿದ್ರಿ? ದಿಗ್ದಿಗಂತದಲ್ಲಿ ವ್ಯಾಪ್ತವಲ್ಲ ಇದು ಅಂತ. ನಿನ್ನಲ್ಲೇ ವ್ಯಾಪ್ತವಾಗಿದೆ ಅಂತ ಪದ್ಮತೀರ್ಥನಿಗೆ ಆಚಾರ್ಯರು ಉತ್ತರ ಕೊಟ್ಟರು. ಮದಭಾವಿಯವರೇ, ಬಾಲಿಶ ನಿಮ್ಮಲ್ಲಿಯೇ ವ್ಯಾಪ್ತವಾಗಿದೆ ಅಂತ ಅದೇ ಶ್ರೀಮದಾಚಾರ್ಯರ ಮಾತು ನಿಮಗೆ ಉತ್ತರವಾಗಿದೆ. ನಿಮ್ಮ ಗುರುಗಳು ಈ ಶ್ಲೋಕವನ್ನು ಹೇಳಿದ್ದಾರೆ, ಕೇಳಿ.
ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದಃ ಅಭೀಷ್ಟದ ಸತಾಂ.
ಬರೀ ಶ್ಲೋಕ ಹೇಳೋದಷ್ಟೇ ಅಲ್ಲ ಮದಭಾವಿಯವರೇ, ರಾಜರ ರುಜುತ್ವದ ಕುರಿತಾಗಿ ಸ್ತೋತ್ರವನ್ನು ಸ್ತುತಿಸಿಂಧುವಿನೊಳಗೆ ಮುದ್ರಣ ಮಾಡಿದ್ದಾರೆ ನಿಮ್ಮ ಗುರುಗಳು. ನೋಡಿ,
ಏರಿ ಕುಳಿತ ಕೊಂಬೆ ಎರಡಾಗಿ ಮುರಿದರೆ, ಮೆರೆತಪಿ ವಿಧಿಯು ಮೀರಿದರೆ, ಅರೆದ ಇದ್ದಲೆಯೂ ಅಗ್ನಿಯಾಗಿ ಉರಿದರೆ, ಧೀರ ಪುರಂದರ ವಿಠಲ ನಿನ್ನ ದಯ ತಪ್ಪಿದರೆ ಯಾರೇನ ಮಾಡುವರೋ ಅವನಿಯೊಳಗೆ.
ಅದರ ಮೇಲೆ ಮತ್ತೊಂದು ಸ್ಟ್ಯಾಂಪ್ ಬೇರೆ ಹಾಕಿದ್ದಾರೆ, ಇದು ಮುದ್ರಣ ಆಗಿಬಿಟ್ಟಿದೆ, ಇದು ನಮಗೆ ಸಮ್ಮತವಲ್ಲ ಅಂತ ಹೇಳಿ. ಮುದ್ರಣ ಮಾಡಬೇಕು ಯಾಕೆ, ಹೀಗೆ ಅನ್ಬೇಕು ಯಾಕೆ? ನಿಮ್ಮಲ್ಲೇ ವ್ಯಕ್ತವಾಗಿದೆ.
ಕಾಮಧೇನು ಯಥಾ ಪೂರ್ವಂ ಸರ್ವಾಭೀಷ್ಟ ಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋ ಅಭೀಷ್ಟದಸ್ಸತಾಂ.
ಈ ಉತ್ತರಾದಿಯರಲ್ಲಿ ಅದು ಯಾರೋ ಸಂದೇಶಾಚಾರ್ ಝಳಕೀಕರ್ ಅನ್ನೋರು ರುಕ್ಮಿಣೀಶ ವಿಜಯವನ್ನು ಮುದ್ರಣ ಮಾಡಿದ್ದಾರೆ. ಸತ್ಯಾತ್ಮರು ಅದಕ್ಕೆ ಮುನ್ನುಡಿಯನ್ನು ಕೊಟ್ಟಿದ್ದಾರೆ.
40 ವರ್ಷಗಳ ಹಿಂದೆ ಮಾಡಿದ ಅನುವಾದವನ್ನು ಹೇಳಿದೆ. ಅದಕ್ಕೆ ಹಿರಿಯ ಸ್ವಾಮಿಗಳವರ ಅನುಗ್ರಹ ಸಂದೇಶ ಇದ್ದದ್ದನ್ನು ತೋರಿಸಿಕೊಟ್ಟಿದ್ದೇನೆ.
ನಿಮ್ಮ ಸ್ವಾಮಿಗಳ ಮುನ್ನುಡಿಯೇ ಇದೆ, ಓದ್ಕೊಳ್ಳಿ. ಆ ಮುನ್ನುಡಿ ಇರುವ ಪುಸ್ತಕದೊಳಗೆ ಒಂದು ಶ್ಲೋಕವನ್ನು ಮುದ್ರಣ ಮಾಡ್ತಾರೆ, ಪರಮಮಂಗಲವಾದ ಶ್ಲೋಕ. ಮಾತಾ ರಾಜ ಮತ್ಪಿತಾ ವಾದಿರಾಜೋ ಭ್ರಾತಾ ರಾಜ ಮತ್ಸಖಾ ವಾದಿರಾಜ ಸರ್ವಸ್ವಂ ಮೇ ವಾದಿರಾಜೋ ದಯಾಲು ನಾಣ್ಯ ದೈವಂ ನೈವ ಜಾನೇ ನ ಜಾನೇ. ಶ್ರೀ ವೇದನಿಧಿ ತೀರ್ಥರು ಅಂತ ಕೆಳಗೆ ಹಾಕಿ ಮುದ್ರಣ ಮಾಡಿದ್ದಾರೆ. ಉತ್ತರಾದಿಯರೇ ಮುದ್ರಣ ಮಾಡಿದ್ದಾರೆ. ಮದಭಾವಿಯವರ ಗುರುಗಳಾದಂತಹ ಸತ್ಯಾತ್ಮರು ಅನುಗ್ರಹ ಸಂದೇಶವನ್ನು ಕೊಟ್ಟಿದ್ದಾರೆ. ಮದಭಾವಿಯವರ ಯುಕ್ತಿಯ ಪ್ರಕಾರ ಅನುಗ್ರಹ ಸಂದೇಶ ಕೊಟ್ಟ ಬಳಿಕ ಎಲ್ಲವೂ ಅದರಲ್ಲಿರೋದನ್ನೆಲ್ಲ ಒಪ್ಪಬೇಕಂತ ಅವರೇ ಹೇಳಿದ್ದಾರೆ. ವೇದನಿಧಿ ತೀರ್ಥ ಗುರು ಸಾರ್ವಭೌಮರು ಈ ಶ್ಲೋಕವನ್ನು ಎಲ್ಲ ರಚನೆ ಮಾಡಿದ್ದಾರೆ ಗೊತ್ತೇನು ಮದಭಾವಿಯವರೇ?
ಯಾವ ಕೃತಿಯನ್ನು ನಿಮ್ಮ ಗುರುಗಳು ಪ್ರಮಾಣವೇ ಅಲ್ಲ ಅಂತಾರಲ್ಲ, ಶಿಲಾಲೇಖವಲ್ಲ, ವಜ್ರಲೇಖವೂ ಪ್ರಮಾಣವಲ್ಲ, ವಜ್ರಶಾಸನವೂ ಪ್ರಮಾಣವಲ್ಲ ಅಂತಾರಲ್ಲ ನಿಮ್ಮ ಗುರುಗಳು, ಅಂಥ ಶಿಲಾಲೇಖದಲ್ಲಿರುವ ಶ್ರೀಮದಣುವೃಂದಾವನಾಖ್ಯಾನ ಯಾವುದರಲ್ಲಿ ರಾಜರ ರುಜುತ್ವವನ್ನು ನಮ್ಮ ವೇದನಿಧಿ ತೀರ್ಥಗುರು ಸಾರ್ವಭೌಮರು ಹೇಳಿದ್ದಾರೆಯೋ ಅದೇ ಗ್ರಂಥದಲ್ಲಿರುವ ಮಾತು ಮಾತಾರಾಜ ಮತ್ಪಿತ ವಾದಿರಾಜ ಅನ್ನುವ ಮಾತು ದಿಗ್ದಿಗಂತದಲ್ಲಿ ವ್ಯಾಪಿಸಿದೆ. ಅಂದರೆ ಪ್ರಶ್ನೆ ಮಾಡಿದ್ರಲ್ಲ, ವ್ಯಾಪ್ತಂ ತ್ವಯ್ಯೇವ ಬಾಲಿಶ, ನಿಮ್ಮಲ್ಲೇ ವ್ಯಾಪ್ತವಾಗಿದೆ, ನಿಮ್ಮಲ್ಲೇ ವ್ಯಾಪ್ತವಾಗಿದೆ, ನಿಮ್ಮ ಗುರುಗಳಲ್ಲಿ ವ್ಯಾಪ್ತವಾಗಿದೆ, ನಿಮ್ಮ ಗುರುಪರಂಪರೆಯವರು ಮುದ್ರಣ ಮಾಡಿದಂತಹ ಪುಸ್ತಕಗಳಲ್ಲಿ ಅದು ಮುದ್ರಣವಾಗಿದೆ. ಮತ್ತು ರಾಜರ ರುಜುತ್ವವನ್ನು ಯಾರು ತಿಳಿಯಬೇಕೋ ಅವರು ತಿಳಿದರೆ ಎಲ್ಲವೂ ತಿಳಿದಂತೆ. ಈ ರೀತಿಯ ವಿಷಯಗಳಲ್ಲಿ ತ್ರೈಲೋಕ್ಯ ವ್ಯಾಪಿ ಅನ್ನುವುದಕ್ಕೆ ಅದೇ ಅರ್ಥ. ಇಲ್ಲ, ಈ ಅರ್ಥ ಒಪ್ಪೋದಿಲ್ಲ ನಾವು ಅಂದರೆ ನಿಮಗೆ ಇನ್ನೊಂದು ಪ್ರಮಾಣ ಕೊಡ್ತೇನೆ. ಮರುಭಾವಿಯವರೇ, ವಾಕ್ಯಗಳ ವೈಭವ ಇದೆ ಅಲ್ವಾ, ನಿಮ್ಮವರದೇ ವಾಕ್ಯ ತೆಗೆದುಕೊಡ್ತೇನೆ. ನಿಮ್ಮಲ್ಲಿ ನಿಮ್ಮ ಸತ್ಯಾತ್ಮರನ್ನು ಜಗದ್ಗುರುಗಳು ಅಂತ ಕರ್ಕೊಳ್ತೀರಿ. ನಮ್ಮೆಲ್ಲ ಮಾಧ್ವ ಮಠಗಳಲ್ಲಿ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಅಂತ ಶ್ರೀಮದಾಚಾರ್ಯರನ್ನೇ ಜಗದ್ಗುರುಗಳು ಅಂತ ಕರಿತೇವೆ ನಾವು. ಜಗದ್ಗುರುಗಳಾದ ಶ್ರೀಮದಾಚಾರ್ಯರ ಪರಂಪರೆಯಲ್ಲಿ ಬಂದವರು ಅಂತ ಕರ್ಕೊಳ್ತಾರೆ ಹೊರತು ತಮ್ಮಂತಾವು ಜಗದ್ಗುರುಗಳು ಅಂತ ಕರ್ಕೊಳ್ಳಲ್ಲ. ನೀವು ಕರ್ಕೊಳ್ತೀರಿ, ಸತ್ಯಾತ್ಮರನ್ನ ಜಗದ್ಗುರುಗಳು ಅಂತ ಕರ್ಕೊಳ್ತೀರಿ. ಈಗ ಮುದ್ರಣ, ಈಗ ಇತ್ತೀಚೆಗೆ ಮುದ್ರಣವಾದಂತಹ ಪ್ಯಾಂಪ್ಲೇಟಿನಲ್ಲಿ ಬರೆದಿದ್ದಾರೆ ನೋಡಿ, ಜಗದ್ಗುರುಗಳಾದ ಉತ್ತರಾದೀಯರಾದ ಸತ್ಯಾತ್ಮರು ಸಂಕಲ್ಪಿಸಿದ್ದಾರೆ ಅಂತ ಬರೆದಿದ್ದಾರೆ. ಜಗದ್ಗುರುಗಳಾದ, ಯಾವ ಜಗತ್ತಿಗೆ ಗುರುಗಳು ನಿಮ್ಮ ಸತ್ಯಾತ್ಮರು? ಅವರ ಜಗತ್ತಿಗೆ ಗುರುಗಳಷ್ಟೇ, ಇಡೀ ಜಗತ್ತಿಗಂತೂ ಗುರುಗಳಲ್ವಲ್ಲ.
ಮೊದಲು ನಮ್ಮಲ್ಲಿ ಜನಸಂಖ್ಯೆ ಎಷ್ಟಿದೆ ಅಂತ ಅನ್ನೋದನ್ನು ನೋಡೋಣ. ಇಡೀ ಜಗತ್ತಿನಲ್ಲೇನೆ ಪ್ರಾಯ ಒಂದು 800 ಕೋಟಿ ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಅದರಲ್ಲಿ ಹೆಚ್ಚಿನ ಜನ ಇರೋದೇ ಈ ಕ್ರಿಶ್ಚಿಯನ್ ಮತವನ್ನು ಅವಲಂಬಿಸಿ ಇರುವವರು. ಕ್ರಿಶ್ಚಿಯಾನಿಟಿ ಹೆಚ್ಚು ಭಾಗದಲ್ಲಿ ಇದೆ. ಅದಾದ ಮೇಲೆ ಇಸ್ಲಾಂ ಮತ ಬೇರೆ ಬೇರೆ ಕಡೆಗೆ ವ್ಯಾಪಿಸಿ ಇದೆ.
ಅವರೆಲ್ಲರಿಗೂ ಸತ್ಯಾತ್ಮರ ಗುರುಗಳೇನು ಅಲ್ಲ ತಾನೇ? ನಿಮ್ಮದೇ ಏನೋ ಒಂದು ಜಗತ್ತದ, ನಿಮ್ಮ ಪ್ರಕಾರ ಯಾವುದೋ ಬ್ರಹ್ಮಸೂತ್ರ ಇದ್ದಂಗೆ ಯಾವುದೋ ಒಂದು ಜಗತ್ತದ, ಆ ಜಗತ್ತಿಗೆ ಗುರುಗಳು ಅಂತ ನೀವು ಅರ್ಥ ಹೇಗೆ ಹೇಳ್ಕೊಳ್ತೀರೋ ಹಾಗೆ ತಿಳಿಯಬೇಕಾದವರಿಗೆ ತಿಳಿದರೆ ಅದು ತ್ರೈಲೋಕ್ಯ ತಿಳಿದಂತೆ ಅನ್ನುವುದರಲ್ಲಿ ಯಾವ ವಿರೋಧವೂ ಇಲ್ಲ.
ರಾಜರ ಋಜುತ್ವ ದಿಗ್ದಿಗಂತ ವ್ಯಾಪಿ. ಯಾಕೆ? ದಿಗ್ದಿಗಂತದಲ್ಲಿ ಇರ್ತಕ್ಕಂತಹ ದೇವತೆಗಳು, ಋಷಿಗಳು, ಚಕ್ರವರ್ತಿಗಳು, ಸೂಕ್ಷ್ಮ ರೂಪದಲ್ಲಿದ್ದು ಸಾಧನೆ ಮಾಡ್ಕೊಳ್ತಾ ಇರ್ತಕ್ಕಂತಹ ದೇವತೋತ್ತಮರು ಎಲ್ಲರೂ ಸಹಿತ ರಾಜರ ಋಜುತ್ವದ ಉಪಾಸನೆಯನ್ನು ಮಾಡ್ತಾರೆ. ರಾಜರು ಒಂದೊಂದೊಂದು ರೂಪಗಳಿಂದ ಅವರಲ್ಲಿದ್ದು ಅನುಗ್ರಹವನ್ನು ಮಾಡ್ತಾರೆ ಅನ್ನೋದನ್ನು ನಮಗೆ ಆಖ್ಯಾನದಲ್ಲಿ ತಿಳಿಸಿಕೊಟ್ಟಿದ್ದಾರೆ ನಮ್ಮ ರಾಜರು. ಸೂರ್ಯಮಂಡಲದಲ್ಲಿ ರಾಜರಿದ್ದಾರೆ, ಸೂರ್ಯಮಂಡಲದ ಒಳಗಿರತಕ್ಕಂತಹ ಭಗವಂತನ ಅರ್ಚನೆಯನ್ನು ಮಾಡ್ತಾರೆ. ಸೂರ್ಯ ರಥದಲ್ಲಿ ರಾಜರಿದ್ದಾರೆ, ಸೂರ್ಯರಿಂದ ಸಂಪೂಜಿತರಾಗಿ ಸೂರ್ಯ ರಥದಲ್ಲಿರುವ ಅರುಣರ ಜತೆಯಲ್ಲಿ ಅರುಣರಿಂದ ಪೂಜಿತರಾಗಿ ರಾಜರಿದ್ದಾರೆ. ಪೂರ್ವ ದಿಕ್ಕಿನೊಳಗಡೆಗೆ ಸಕಲ ಸುರರಿಂದ, ಸಕಲ ಮುನಿಗಳಿಂದ, ಶಚೀಪತಿ ಇಂದ್ರದೇವರಿಂದ ಸಂಪೂಜಿತರಾಗಿ, ಆಗ್ನೇಯ ದಿಕ್ಕಿನೊಳಗೆ ಸ್ವಾಹಾ ಸ್ವಧಾಪತಿಗಳಾದಂತಹ ಅಗ್ನಿದೇವರಿಂದ ಸಂಪೂಜಿತರಾಗಿ, ದಕ್ಷಿಣ ದಿಕ್ಕಿನೊಳಗಡೆಗೆ ಸಕಲ ಪಿತೃದೇವತೆಗಳಿಂದ, ಸಕಲ ಪಿತೃಪತಿಗಳಿಂದ, ಶ್ಯಾಮಲಾ ಯಮಧರ್ಮದೇವರಿಂದ ಸಂಪೂಜಿತರಾಗಿ, ನೈಋತ್ಯ ದಿಕ್ಕಿನಲ್ಲಿ ಸಕಲ ರಾಕ್ಷಸರಿಂದ ಸಂಪೂಜಿತರಾಗಿ, ರಾಕ್ಷಸಾಧಿಪತಿಗಳಾದಂತಹ ಸಪತ್ನೀಕರಾದಂತಹ ನಿವೃತ್ತಿಗಳಿಂದ ಸಂಪೂಜಿತರಾಗಿ, ಪಶ್ಚಿಮ ದಿಕ್ಕಿನಲ್ಲಿ ಸಕಲ ಯಾದೋ ಗುಣಗಳಿಂದ ಸಂಪೂಜಿತರಾಗಿ, ಗಂಗಾಪತಿ ವರುಣದೇವರಿಂದ ಸಂಪೂಜಿತರಾಗಿ, ವಾಯವ್ಯ ದಿಕ್ಕಿನಲ್ಲಿ ಪ್ರಾವಹಿ ದೇವಿ ಪ್ರವಾಹ ವಾಯುದೇವರುಗಳಿಂದ ಸಂಪೂಜಿತರಾಗಿ, ಉತ್ತರ ದಿಕ್ಕಿನೊಳಗೆ ಯಕ್ಷ ರಾಕ್ಷಸರಿಂದ ಸಂಪೂಜಿತರಾಗಿ, ಗಂಧರ್ವರಿಂದ ಗೀಗೀಯಮನರಾಗಿ, ವೃದ್ಧಿಪತಿಗಳಾದಂತಹ ಕುಬೇರರಿಂದ ಸಂಪೂಜಿತರಾಗಿ, ಈಶಾನ್ಯದ ದಿಕ್ಕಿನೊಳಗಡೆಗೆ ಸಕಲ ದೇವತಾ ಚಕ್ರವರ್ತಿಗಳಾದಂತಹ ಪಾರ್ವತೀಪತಿ ರುದ್ರ ದೇವರಿಂದ ಸಂಪೂಜಿತ ಚರಣರಾಗಿ, ಅಧೋ ದಿಕ್ಕಿನೊಳಗಡೆಗೆ ಸಕಲ ನಾಗರಿಂದ, ಸಕಲ ಉರಗಗಳಿಂದ, ವಾರುಣೀಪತಿ ಶೇಷದೇವರಿಂದ ಸಂಪೂಜಿತ ಚರಣರಾಗಿ, ಅಲ್ಲಿರ್ತಕ್ಕಂತಹ ಸಕಲ ಭಗವದ್ರೂಪಗಳ ಚಿಂತನವನ್ನು ಮಾಡ್ತಾ, ಪೂರ್ವದಲ್ಲಿರ್ತಕ್ಕಂತಹ ಉಪೇಂದ್ರ ದೇವರ ಪೂಜೆಯನ್ನು ಮಾಡ್ತಾ, ದಕ್ಷಿಣದಲ್ಲಿರ್ತಕ್ಕಂತಹ ಸೀತಾಪತಿ ರಾಮಚಂದ್ರ ದೇವರು, ಪರಶುರಾಮ ದೇವರು, ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂತಹ ಮತ್ಸ್ಯರೂಪಿಯಾದಂತಹ ಭಗವಂತ, ಉತ್ತರ ದಿಕ್ಕಿನಲ್ಲಿರ್ತಕ್ಕಂತಹ ಕಲ್ಕಿ ರೂಪನಾದಂತಹ ಭಗವಂತ, ಈ ಎಲ್ಲ ಭಗವದ್ರೂಪಗಳ ಉಪಾಸನೆಯನ್ನು ಮಾಡ್ತಾ, ಈ ಜಂಬೂದ್ವೀಪವಷ್ಟೇ ಅಲ್ಲ, ಇಲ್ಲಿಂದ ಆರಂಭ ಮಾಡಿಕೊಂಡು ಶಾಲ್ಮಲಿ ದ್ವೀಪದವರೆಗೆ, ಪ್ಲಕ್ಷ ದ್ವೀಪದವರೆಗೆ ಸಕಲ ದ್ವೀಪಗಳಲ್ಲಿ ರಾಜರು ಅಲ್ಲಲ್ಲಿನ ಜನರಿಂದ ಸಂಪೂಜಿತ ಚರಣರಾಗಿ, ಮೇರು ಮೊದಲಾದಂತಹ ಪರ್ವತಗಳಲ್ಲಿ ಇರ್ತಕ್ಕಂತಹ ಋಷಿಗಳು ನನಗಾಗಿ ಅಪೇಕ್ಷೆ ಪಡ್ತಾರೆ, ನನಗಾಗಿ ಕಾಯ್ತಾ ಇರ್ತಾರೆ, ನಾನು ಅವರಿಗೆ ದರ್ಶನವನ್ನು ಕೊಟ್ಟು ನಾನು ಅವರನ್ನು ಅನುಗ್ರಹ ಮಾಡ್ತೇನೆ ಅಂತ ಹೇಳ್ತಾ, ಮೇರುವಾದಿ ಪರ್ವತಗಳಲ್ಲಿ, ವಿಂಧ್ಯಾಚಲದಲ್ಲಿ, ಸಖ್ಯಾಚಲದಲ್ಲಿ ಇರ್ತಕ್ಕಂತಹ ಸಕಲ ಋಷಿಗಳಿಂದ ಪೂಜಿತರಾಗಿ, ಊರ್ಧ್ವಲೋಕಗಳಲ್ಲಿ ಅಧೋಲೋಕಗಳಲ್ಲಿ ಇರ್ತಕ್ಕಂತಹ ದೇವತೆಗಳಿಂದ ಸಂಪೂಜಿತ ಚರಣರಾಗಿ ನಮ್ಮ ರಾಜರಿದ್ದಾರೆ. ದಿಗಂತ ವ್ಯಾಪಿಯಾಗಿದೆ ರಾಜರ ರುಜುತ್ವ. ರಾಜರು ಹೇಳಿದ್ದಾರೆ ಆಖ್ಯಾನದಲ್ಲಿ ಪರಮಮಂಗಲ ತತ್ವವನ್ನು. ಮಂದಮತಿಯಿಂದ ಕ್ಷುಲ್ಲಕ ಆಕ್ಷೇಪ ಮಾಡುವ ತಾಮಸಿ ಬುದ್ಧಿಯಿಂದ ರಾಜರ ಪುಣ್ಯ ಅಪಹಾರವಾಗಲ್ಲ ಅಂತ ರಾಜರು ಹೇಳಿದರೆ ಪುಣ್ಯ ಅಪಹಾರವಾಗತ್ತೆ ಅಂತ ತಿಳಿಯುವಂತಹ ತಾಮಸಿ ಬುದ್ಧಿಯಿಂದ, ಪೂರ್ವಾಗ್ರಹ ತುಂಬಿದ ಬುದ್ಧಿಯಿಂದ ರಾಜರ ದ್ವೇಷ ಮಾಡುವ ನಿಮಗೆ ರಾಜರ ವೈಭವ ಅರ್ಥವಾಗಲಿಕ್ಕೆ ಸಾಧ್ಯವ? ರಾಜರ ರುಜುತ್ವ ದಿಗ್ದಿಗಂತ ವ್ಯಾಪಿಯಾದದ್ದು, ವೈಕುಂಠ ಶ್ವೇತದ್ವೀಪ ಅನಂತಾಸನಗಳಲ್ಲಿ ವ್ಯಾಪ್ತವಾದದ್ದು. ಭಗವಂತ ಕರೆದು ಲಕ್ಷ್ಮೀದೇವಿಯರನ್ನ ನೋಡು ನನ್ನ ಮಗನ ಮಹಿಮೆ ಅಂತ ಹೇಳಿ ಆ ತಂದೆ ತಾಯಿಗಳು ತಮ್ಮ ಮಕ್ಕಳ ಮಹಿಮೆಯನ್ನು ಹೇಳ್ತಾರೆ. ಅಂಥ ಪರಮ ವೈಭವೋಪೇತರಾದಂತಹ ರಾಜರಲ್ಲಿ ಮಂದಮತಿ ಈ ಮದಭಾವಿಯವರ ಕ್ಷುಲ್ಲಕ ಆಕ್ಷೇಪಗಳಲ್ಲಿ ಈ ಕ್ಷುಲ್ಲಕ ಆಕ್ಷೇಪವನ್ನು ನಿರಾಸ ಮಾಡಿದಂತಹ ಈ ವಾಕ್ಖಡ್ಗವನ್ನು ಸಕಲ ಗುರುದೇವತೆಗಳಿಗೆ, ಭಾವಿ ರುದ್ರರಾದಂತಹ ಶ್ರೀಭೂತರಾಚಾರ್ಯರಿಗೆ, ಭಾವಿ ಮಧ್ವರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾವಿ ಬ್ರಹ್ಮರಾದಂತಹ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಅವರ ಹೃದಯ ಸಿಂಹಾಸನಾಧೀಶ್ವರನಾದ ಶ್ರೀ ಭೂ ದುರ್ಗಾದ್ಯನಂತ ರೂಪಾತ್ಮಕರಾದ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಆನಂದತೀರ್ಥ ಬಂಧು ಕರುಣಾ ಸಿಂಧು ಶ್ರೀ ವಿಷ್ಣುನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.